Hello everyone, 25ನೇ ಪ್ರಶ್ನೆಯನ್ನ ನೋಡೋಣ. ಬೆಂಜೀನ್ನ ಅಣುಸೂತ್ರ ಮತ್ತು ರಚನಾ ಸೂತ್ರ ಬರೆಯಿರಿ. ಬೆಂಜೀನ್ನ ಅಣುಸೂತ್ರ ಅಂತ ಅಂದ್ರೆ ಅದು C6H6 ಆಗಿರುತ್ತೆ. ಇನ್ನು ರಚನಾ ಸೂತ್ರ, ಆರು ಬೆಂಜೀನನ್ನ ನಾವು ಆರು ಕಾರ್ಬನ್ ಅನ್ನ ನಾವು ಹೀಗೆ ಬರ್ಕೊಂಡ್ರೆ ಈ ಕಾರ್ನರ್ಗಳು ಕಾರ್ನರ್ಗಳಲ್ಲಿ ಕಾರ್ಬನ್ ಇರುತ್ತೆ. ಈ ಪ್ರತಿಯೊಂದು ಕಾರ್ಬನ್ನಿಗೆ ಒಂದೊಂದು ಹೈಡ್ರೋಜನ್ ಅಟ್ಯಾಚ್ ಆಗಿರತ್ತೆ. ಹಾಗೆ ಮೂರು ಅಲ್ಟರ್ನೇಟ್ ಡಬಲ್ ಬಾಂಡ್ ದ್ವಿಬಂಧಗಳನ್ನ ನಾವು ಬರಿಬೇಕು. ಇದನ್ನ ನಾವು ಹೀಗೂ ಬರಿಬಹುದು. ರಚನಾ ಸೂತ್ರವನ್ನ ಜಸ್ಟ್ ಇಷ್ಟೇ ಬರೆದ್ರೂ ತೊಂದರೆ ಇಲ್ಲ. ಇದು ಸಹ ಬೆಂಜೀನ್ನ ರಚನಾ ಸೂತ್ರನೇ ಆಗಿರತ್ತೆ. ಅಥವಾ ಬಿಡಿಸಿ ಬರೆಯೋದಿದ್ರೆ ಹೀಗೆ ಬರಿಬಹುದು. ಎರಡೂ ಸರಿನೇ.